ನಾವು ರೌಡಿಸಮ್ ಸಿನಿಮಾಗಳಂದ್ರೆ ಎಲ್ಲಾರು ಏನೋ ಯುವಕರನ್ನ ಹಾಳು ಮಾಡೋಕ್ಕೆ ತೋರಿಸ್ತಾ ಇದಾರೆ ಅಂತ ಅನ್ಕೊಂತಾರೆ. ಬಟ್ ಯುವಕರನ್ನ ಬದಲಾವಣೆ ಮಾಡೋದಕ್ಕೆ ನಾವು ರೌಡಿಸಮ್ ಸಿನಿಮಾ ಮಾಡಿದೀವಿ. ಖಾಲಿ ಥಿಯೇಟರ್ನ ಓಡಿಸಿ ನಾನು ಹೀರೋ ಆಗಿ ಸ್ಟಾರ್ ಆಗಕ್ಕೆ ನಾನು ಬಂದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲರೂ ಸಿನಿಮಾ ಮಾಡ್ತೀವಿ, ನನ್ನ ಕಷ್ಟಕ್ಕೋಸ್ಕರ ಬಂದು ಸಿನಿಮಾ ನೋಡಬೇಡಿ ದಯವಿಟ್ಟು.
ನೋಡು, ನೀನ್ ಇಲ್ಲಿ ಬದುಕಬೇಕು ಅಂದ್ರೆ ಮೊದಲು ಈ ಜೇಸಿ ಬಗ್ಗೆ ತಿಳ್ಕೊಬೇಕು.
ಹೌದು, ಗಂಡ ಬೇರುಂಡ ವಾಚ್ ಕಟ್ಟಿದ್ದಾರೆ. ಅಂದ್ರೆ ಗಂಡ ಬೇರುಂಡ ಒಂದು ವಿಜಯದ ಸಂಕೇತ. ಇವತ್ತು ಒಂದ್ ಏಳು ವರ್ಷದಲ್ಲಿ ನನ್ನ ಒದ್ದಾಟ, ಸಿನಿಮಾಗಳಾದ್ರೂ ತೆರೆ ಮೇಲೆ ಬರ್ಲಿಲ್ಲ. ಈ ಒಂದು ಒದ್ದಾಟದಲ್ಲಿ ಇರ್ಬೇಕಾದ್ರೆ ನನ್ನನ್ನು ಗುರುತಿಸಿ ಇವತ್ತು ನನ್ನ ಹಣೆ ಬರ ಚೇಂಜ್ ಮಾಡ್ಬೇಕು ಅಂದ್ರೆ ಅದು ಡಾಲಿ ಧನಂಜಯ್ ಮತ್ತೆ ಚೇತನ್ ಜಯರಾಮಿಂದ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಎಮೋಷನಲ್ ಆಗಿ ಇವತ್ತು ಅವ್ರ ಕೈ ಕಟ್ಲಲ್ಲಿ ಇದ್ದಂಥ ವಾಚ್ನ ನನಗೆ ಇವತ್ತು ಕಟ್ಟಿದ್ದಾರೆ. ನನ್ನ ಎಲ್ಲ ಎಲ್ಲ ಮನೆಗಳಿಂದ ಹೀರೋಗಳು ಬರ್ತಾ ಇದ್ದಾರೆ. ಇದು ನನ್ನ ಮನೆ ಹುಡುಗ ಅಂತ ಹೇಳಿ ಅದೇ ಹೇಳ್ತಾ ಇದ್ರು, ಇವತ್ತು ಇನ್ಮೇಲಿಂದ ಇವ್ನು ನಮ್ಮ ಅಕ್ಕನ ಮಗ ಅಂತ ಹೇಳಿ. ಸೊ ಆ ಒಂದು ಖುಷಿ, ಆ ಒಂದು ಅಂದ್ರೆ ಮನ್ಸು ಭಾರ ಆಗಿದೆ ಇವತ್ತು ನನಗೆ ಹೇಳ್ಕೊಳಕ್ಕೆ ಅಷ್ಟು, ಅಂದ್ರೆ ನಂಗೆ ಮಾತುಗಳೇ ಬರ್ತಾ ಇಲ್ಲ. ಯಾಕೆಂದ್ರೆ ಆ ಏಳು ವರ್ಷದ ಒದ್ದಾಟ ಇದೆಯಲ್ಲ, ಆ ಡಿಪ್ರೆಷನ್ನು, ಆ ಸ್ಟ್ರಗಲ್ಲು, ಇವತ್ತು ನನಗೆ ಅದು ತೆರೆ ಮೇಲೆ ಕಾಣಿಸ್ತಾ ಇರೋದು. ಈ ಶುಕ್ರವಾರ ಕಡೆಗೂ ಬಂತಲ್ಲಪ್ಪ ನನ್ನ ಜೀವನದಲ್ಲಿ ಈ ವನವಾಸ ಮುಗಿಸಿ ಅಂತ ಒಂದು ಬಹಳ ಖುಷಿ ಆಗ್ತಾ ಇದೆ. ಅಂಡ್ ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲರೂ ಸಿನಿಮಾ ಮಾಡ್ತೀವಿ, ನನ್ನ ಕಷ್ಟಕ್ಕೋಸ್ಕರ ಬಂದು ಸಿನಿಮಾ ನೋಡಬೇಡಿ ದಯವಿಟ್ಟು. ಒಂದು ಹಾನೆಸ್ಟ್ ಪ್ರಯತ್ನ ಪಟ್ಟಿದ್ದೀವಿ, ಯಾವುದೇ ಒಂದು ದುರುದ್ದೇಶ ಇಲ್ಲದೆ ನಾವು ಸಿನಿಮಾಗಳನ್ನ ಮಾಡಿದ್ದೀವಿ. ಅದಕ್ಕೆ ಪ್ರತಿಫಲ ದೇವ್ರು ಕೊಟ್ಟೆ ಕೊಡ್ತಾನೆ ಅನ್ನೋ ನಂಬಿಕೆ ಇದೆ. ಖಾಲಿ ಥಿಯೇಟರ್ನ ಓಡಿಸಿ ನಾವು ಹೀರೋಗಳಾಗಕ್ಕೆ ಬಂದಿಲ್ಲ ಇಲ್ಲಿ. ಸೋತ್ರು ಗರ್ವದಿಂದ ಒಪ್ಕೊಂತೀನಿ, ಗೆದ್ರು ಗೆದ್ದು ಬೀಗಕ್ಕೆ ರೆಡಿ ಇದ್ದೀನಿ. ಸೋತ್ರೆ ಮತ್ತೆ ನನ್ನ ಪ್ರಯತ್ನ ನಿಲ್ಲುತ್ತೆ. ನನ್ನಲ್ಲಿ ಯಾವಾಗ ಶಕ್ತಿ ಇರುತ್ತೋ, ನನ್ನಲ್ಲಿ ಯೌವನ ಇರುತ್ತೋ ಅದು ನನ್ನ ಪ್ರಯತ್ನ ಅಂತೂ ನಿಲ್ಲಲ್ಲ. ಖಾಲಿ ಥಿಯೇಟರ್ನ ಓಡಿಸಿ ನಾನು ಹೀರೋ ಆಗಿ ಸ್ಟಾರ್ ಆಗಕ್ಕೆ ನಾನು ಬಂದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಆದವರು ಹೋಗಿ ಇನ್ನೊಂದ್ಸತಿ ನೋಡಕ್ ಹೇಳಿ, ಇಷ್ಟ ಇದ್ರೆ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ಅಲ್ಲ, ಖಂಡಿತ ನಾವು ರೌಡಿಸಮ್ ಸಿನಿಮಾಗಳಂದ್ರೆ ಎಲ್ಲಾರು ಏನೋ ಯುವಕರನ್ನ ಹಾಳು ಮಾಡೋಕ್ಕೆ ತೋರಿಸ್ತಾ ಇದಾರೆ ಅಂತ ಅನ್ಕೊಂತಾರೆ. ಬಟ್ ಯುವಕರನ್ನ ಬದಲಾವಣೆ ಮಾಡೋದಕ್ಕೆ ನಾವು ರೌಡಿಸಮ್ ಸಿನಿಮಾ ಮಾಡಿದೀವಿ. ಈ ಯುವಕರು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಕಷ್ಟ ಆಗಿದೆ, ಸಮಾಜ ಯಾವ ರೀತಿ ಇದೆ, ಜೈಲು ಯಾವ ರೀತಿ ಇದೆ, ತಂದೆ ತಾಯಿ ಯಾವ ರೀತಿ ಸಫರ್ ಆಗ್ತಾರೆ. ಇದನ್ನ ತುಂಬಾ ಚೆನ್ನಾಗಿ ಚೇತನ್ ಜಯರಾಮ್ ಅವರು ತೋರಿಸಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ತುಂಬಾ ಖುಷಿ ಆಗುತ್ತೆ ಮೇಡಮ್, ಆ ತರ ಒಂದು ಮಾಸ್ಟರ್ ಪೀಸ್ ಅನ್ಬೋದು ನಮ್ಗೆ ಧನಂಜಯ ಸರ್ ನಮ್ಮ ಇಂಡಸ್ಟ್ರಿಲಿ. ನೀವು ಹೇಳ್ದಂಗೆ ಶಿವಣ್ಣ ಬಿಟ್ರೆ ಧನು ಸರ್ ಅಷ್ಟು ನಿಷ್ಕಲ್ಮಶವಾಗಿ ನಮ್ಮನ್ನೆಲ್ಲ ಅಪ್ಕೊಂಡು ಒಬ್ಬ ಅವರೊಬ್ಬ ಸ್ಟಾರ್ ಆಗಿ ಇನ್ನೊಬ್ಬ ಸ್ಟಾರ್ನ ಹುಟ್ಟಾಕೋದು ತುಂಬಾ ನಾವು ರೇರು ನೋಡೋದು. ಯಾಕೆಂದ್ರೆ ಆ ಮನ್ಸು ನಮ್ಮನ್ನ ಗುರುತಿಸ್ತಲ್ಲ, ನಾವು ಅದಕ್ಕೆ ಯಾವಾಗ್ಲೂ ಋಣಿಯಾಗಿರ್ತೀವಿ. ಅಂಡ್ ಆ ಅಪ್ರಿಷಿಯೇಷನ್ನೇ ಸಾಕು ನಮ್ಗೆ. ನಮ್ಗೆ ಯಾವ ಅವಾರ್ಡ್ ಸಿಗ್ತಾ ಇದ್ರು ಪರವಾಗಿಲ್ಲ, ಅಂತ ಒಬ್ಬ ನಟನ್ನ ಮನ್ಸನ್ನ ನಾವು ಗೆದ್ದಿದೀವಿ. ಅವ್ರ ಬಂಡವಾಳ ಹಾಕಿದ್ಕೆ ನಾವೊಂದು ನಾವು ಏನೋ ಒಂದು ನಮ್ಗೆ ಅವ್ರಿಗೊಂದು ಪ್ರತಿಫಲ ಕೊಟ್ಟಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.